ಯಪ್ಪೋ ಏ ಮಾವ್ ನಡಿ, ಖಾಲಿ ಪ್ಲಾಟ್ ಎದುರ್ಸ್ಕೊಂತ. ಡ್ಯಾಮೇಜ್ ಏನು ಡ್ಯಾಮೇಜ್ ಆತ್ಲೆ ನಿಂದು ನಿನ್ನ ಅವನು. ಹೋಟೆಲ್ ಹೋಟೆಲ್ ಆಯ್ತು ನೋಡಿ, ಊಟ ಗೀಟ ಮಾಡಿ ಹೋಗ್ತೇನೆ ನೋಡು. ದೌದ್ ಹೋಟೆಲ್ ಇರ್ಬೋದಪ್ಪ ಯಪ್ಪ. ಓ ನಡಿ ನಡಿ, ಬ್ಯಾಡ ನಡಿ, ಮನೆಗೆ ಒಂದು ಸೀರ. ಇಸ್ಮೈ ಯಾ ಇಸ್ಮೇಲೆ ನಿನ್ನ ಅವನು. ಅವು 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 ಬಿತ್ತು ಗಾಡಿ, ಗಾಡಿ ಬಿತ್ತು. ಓ
ಹಾಯ್ ಹಲೋ ನಮಸ್ಕಾರ, ಹೇಗಿದ್ದೀರಾ? ಇವತ್ತಿನ ಈ ಒಂದು ಹಿಡಿದ್ರೆ ನಾವು ಆಡ್ತಿರೋಂಥ ಒಂದು ಗೇಮು, ಗೇಮಿನ ಹೆಸರು ಒಳಗೆ ಹೋಗಿ ಪಿಕ್ಚರ್ ನೋಡ್ಕೊಂಬರೋಂಥ ಒಂದು ಗೇಮು. ಗೇಮ್ ಅಂತೂ ಬಹು ಖರಾಬೆ, ಎದ್ರಿಕಂದ್ರು ಹಿಂಗೆ ಬರುತ್ತೆ, ಎದ್ರಿಕಂದ್ರೆ ಹಿಂಗೆ ಬರುತ್ತೆ, ಎದ್ರಿಕ್ ಬಂದ ಬರುತ್ತೋ ಇಲ್ಲಿ ಗೊತ್ತಿಲ್ಲ. ಬಟ್ ಒಳಗಡೆ ಹೋಗಿ ಪಿಕ್ಚರ್ ಮಾತ್ರ ನೋಡ್ಕೊಂಬರೋಣ. ಮತ್ತು ಹೆಸರು ಯಾವುದಪ್ಪ ಅಂದರೆ horror hospital two. Horror hospital two ಬನ್ನಿ, ಹಾಗಾದ್ರೆ ಒಳಗಡೆ ಹೋಗೋಣ.
ಓಹೂ ಒಳಗಡೆ ಹೋಗೋಣ. ಪ್ಲೇ ಮಾಡ್ತಾ ಇದ್ದೀನಿ ಒಳಗಡೆ. Please waiting, loading. Okay, ಇಲ್ಲೇ ನೋಡಿ ಸ್ಟೋರಿ ಆಗ್ತಾ ಇದೆ, ಏನೋ ಒಂದು ಸ್ಟೋರಿ. ಓಕೆ, ಇದೇ ಎದುರಾಕಿ ಇದೆ ಅಂತ ನಾನು ಹೆದರಿಕೆ ಇದ್ದೀನಿ. ಇದು ಎದರಿಕಲ್ಲ, ಇದ್ರ ಬೆಲೆ ಆಗಿದೆ, ಇದ್ರ ಸ್ಲೇ ಸ್ಲೇ ಇವಾಗ ಎದುರಿಗೆ ಏನಾಗೇನೋ ಬರ್ತಾ ಇದೆ ಬಾಯಾಗ. ಓಕೆ ಓಕೆ, ಸ್ಟೋರಿ ಏನು ಓದ್ಕೊಂಡು ಕುಂದಲ್ಲಿ ನಾನು ತೋರಿಸೋದಿದ್ದ ಡಯಟ್ ತೋರಿಸ್ಬೇಕಿತ್ತು, ಏನು ಪೇಪರ್ ಬರ್ದಂಗೆ ಬರೆದ್ಬಿಟ್ರಪ್ಪ ಅವನು. ಇರಲಿ, ನಾನು ಇಲ್ಲೇ ಬಂದೀನಿ. ಓಕೆ, ಹಲೋ, ನೀ ಯಾರು? ನಾನು ಹೆಂಡ್ತಿರ್ಬೋದು ಮಾರ್ರೆ ಗೇಮ್ದಾಗ. ತಡಿ, ಈ ಗೇಮ್ದಲ್ಲಿ ನೀ ನನ್ನ ಹೆಂಡ್ತಿಯ? ನಿನ್ನ ಮೊಸಳಿ ನೋಡಿದ್ರೆ ಎದಕ್ಕೆ ಬರ್ತಲ್ಲೋ ಅವನವನು. ಈಕಿನ ಮೊಸಳಿ ನೋಡಿದ್ರೆ ಎದಕ್ಕೆ ಬರುತ್ತೆ? ಈಕಿಂದ ಐತಿಲ್ಲ. ಹಲೋ ಹಲೋ, ಹಾಂ ಐತೆ ಐತೆ, ಈಕಿಂದ ಐತಿ. ಹಲೋ, ಎರಡು ಕಣ್ಣು, ಒಂದು ಮೂಗು, ಒಂದು ಇನ್ನೊಂದು ಏನು ಯಾಕೆ ಬರ್ತಲ್ಲ. ಓಕೆ, ಮತ್ತು ಇಲ್ಲಿ ಅಂತ ನಾವು ಅದೀವಿ, ಮತ್ತು ಇಲ್ಲೇ ಇದೀವಿ ಇಲ್ಲಿ. ಓಕೆ, ಒಳಗಡೆ ಹೋಗಿ ಒಂದು ಫಾರ್ಮ್ ತೊಗೊಂಬರಬೇಕು. ಬನ್ನಾಗಾದರೆ ಒಳಗಡೆ ಹೋಗ್ತಾ ಇದ್ದೀನಿ. ಓಕೆ, ಒಳಗಡೆ ಹೋಗಿ ಒಂದು ಫಾರ್ಮ್ ತೊಗೊ. ಓ, ಏನಾತು? ಇಸ್ಮೈ ಅಂತ, ಇಸ್ಮೈ, ನಾನು ಇಸ್ಮೈನ ಅಕ್ಕಿ, ಅಕ್ಕಿಂದ ಹೆಸರು ಇಸ್ಮೈ ಇರ್ಬೋದಪ್ಪ ಯಪ್ಪ. ಓಕೆ, ವಾವ್, ಏನಾತು ಮಾರಾಯ? ಅವನವನು ಇಂಪಾಸಿಬಲ್. ಬಾಕ್ಲ ಹಾಕೊಂಡ್ರಲ್ಲೋ, ಇದು ಇದು ಯಾರು ಹಾಕೊಂಡ್ರು? ಇಸ್ಮೈ, ಹಲೋ ಇಸ್ಮೈ, ಏನಾತು? ಏನೂ ಆಗಿಲ್ಲ ನಡಿ ಅವನವನು. ಇಂಪಾಸಿಬಲ್. ಓಕೆ, ಯಾರು ಎಂತ ಅದು ಮಾರಯ್ಯ? ಡೋರ್ is lock, ಕೀಯಲ್ಲಿ ಉಂಟು ಮಾರಯ್ಯ. ಓಕೆ, ಏ ಅವನು ಅವನು ನಡಿ. ಓಕೆ, ಯಾರ ಮನೆಯ? ಓಕೆ, ಓ ಪಕ್ಷಿ ಬಂದಂಗೆ ಬಂದು ಎದ್ರಿ ಬಿಟ್ಟು ನೋಡೋಣ. ಬಾಯಿ ಭರ್ಜರಿ ಹೇಳಿದೆ ನಾನು. ಚಾವಿ ಅಂತ ಸಿಕ್ತು, ಬನ್ನಿ ಹೋಗೋಣ.
ಓಕೆ, ಹಿಂದೆ ಯಾರ ಬೆನ್ನ ಹತ್ತಿದ್ರಲ್ಲೋ ಮಾರೆ. ಓ ನೋ, ಹೂ ಯಾವುದೋ ಒಂದು ಬಾಡಿ, ಓ ಕೆತ್ತ ಕೆತ್ತಲು ಬಾಡಿ ಐತು ಮಾರೆ ಹಿಂದೆ. ನಡಿ ನಡಿ ನಡಿ, ಓಡಲೇ ಓಡಲೇ ನೀನು ಓಡಲೇ ಮೊದಲ. ಬಾಡಿ ಹಿಂದೆ ಯಾವುದೋ ಬಾಡಿ ಬೆನ್ನ ಹತ್ತೈತಿ. ಓಕೆ, ಯಾವೋ ಕಿಲ್ ತೆಗಿ. ಹೂ ಯಾ ಅವನು ಇಷ್ಟು ಲಾಕ್ ಹೊರಗೆ ಹಾಕಿ ಬ್ಲ್ಯಾಕ್ ಮಾಡಿಬಿಟ್ಟೆ ಅವಂಗ. ಕೀವು ಡ್ಯಾಂಗಣಕ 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 ತಪ್ಪಿಸ್ಕೊಂಡೆ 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 ಒಳಗೆ ಹಾಕಿ ಬ್ಯಾಗ್ ಬ್ಲಾ ಲಾಕ್ ಮಾಡಿಬಿಟ್ಟಿನಿ. ಹೋಲ್ ಬಿಡ್ರಪ್ಪ ಅವನು ಬ್ಯಾಂಕಿಂದ ನನ್ನ ಮಗ. ಇದೇನಪ್ಪ? ಓಕೆ, ಯಾರು? ಏ ಏನು ರೂಮ್ ಮಾಡ್ತೀರೋ ಮಾರೇ ನೀವು? ಒಳಗೊಂದು ಫಾರ್ಮ್ ಫಾರ್ಮ್ ತೊಗೊಂಡು ಬಂದು ನಾನು ನಿಮ್ಮ ಮನ್ಯಾಗ ಎಲ್ಲರೂ ಹೂ ತಕ್ಕೊಂಡು ಹೋಗ್ಯಾರ. ಓಕೆ, ಹಾಸ್ಪಿಟಲ್ ಅದು, ಎಲ್ಲರೂ ಹೂ ತಕ್ಕೊಂಡು ಹೋಗ್ಯಾರ ಬಿಡು. ಈ ಕೀ ಎಲ್ಲ ಐತನೋ ಯಾರಿಗೆ ಗೊತ್ತ ಅವನವನು. ಆ ಓ ಚಿಡಿತೇನು ನಡಿಯ ನೀನು? ನಾವು ಅವನು ಹೋಗೋದ ಬೇಡ, ನಡಿಯಲ್ಲೇ. ಬರೀ ಎದುರಿಸ್ತಾರಪ್ಪ. ಏ ಇಲ್ಲೇನೋ ನೋಡಿದ್ ನಾನು. ಯಪ್ಪೋ, ಹಲೋ ಹಲೋ. ಓಕೆ, ಯಾರು ಬಿಗ್ಗಿ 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 is lock key ಒಂದು ತೊಗೊಂಬರೋಣ. ಏ ಅವನವ್ನು ಏನು ಎದುರಿಸ್ತಾರೋ ಮರೆ, ಹೋಗೋದೇ ಬೇಡ ಅಲ್ಲಿ ಈಗ. ಅವ್ವ ಅಂತರ್ ಮ್ಯಾಗ ನಿಂತಿದ್ದೇನು ಕುಚ್ಚೆ. ಅವನು ಅವ್ನು ಏನು ಲೇಪ ಇದು? ಅವು ಹಲೋ, game ಓವರಾ? ಹಲೋ, ಅಯ್ಯೋ ಬಿಟ್ಟು ಹೋದ್ಲು. ಎಟ್ಟು ಹೋದ್ಲು ಮಾರ ಈಗ? ಆಕೆ ಮುಖರ ಕಾಣವಲ್ದು ಬಾ ನನಗೆ. ಚಂದ ಅದಲ್ಲ ಇಲ್ಲ ನನಗೆ ಗೊತ್ತು. ಏನೋ ಮಾರ ಯಾವಾಗ ಇದು? ಓಕೆ ಓಕೆ, ನಡಿಲೇ ಇಂದ ಅವನು ಎದುರು ಬರತ್ತಿಲ್ಲ. ಮತ್ತೆ ಯಾರು ಬಂದ್ರೆ ಏನು ಮಾಡಲ್ಲ. ಊ What is this? ಅಲ್ಲಿ ಹೊರಗಿದ್ದೀವ, ಒಳಗೆ ಹೆಂಗೆ ಬಂದ? ಅದನ್ನೇ ನೋಡಿ ಮತ್ತೆ ಬೆನ್ನ ಹತ್ತು ಮಗ. ಹೋದ ಎಲ್ಲ ಹೋದ ಬೆನ್ನ ಹತ್ತು ಸುಳ ಮಗ. ಹೋಗ್ಬಿಡ ತಡೆ ಅವನವನು. ಯಾವ ಓಪನ್ ಇಲ್ಲ. ಬೆನ್ನ ಹತ್ತಾರ ಮಾರ ಯಾರು ಮತ್ತೆ. ಓಕೆ, ಏನು ಕಾಣಬೋದಲ್ಲ ಮಾರ. ಇಲ್ಲಿ ಒಂದು ಫಾರ್ಮ್ ನನಗೆ ಸಿಗ್ಬೇಕಂತ ನಾ ವಿಚಾರ ಮಾಡತ್ತೀನಿ, ಏನೂ ಸಿಗೋದು ನನಗೆ. ಓಕೆ, ಆ ಕುಚ್ಚೆ ಹೋಗೋದು ಬಿಟ್ರೆ ಎದು ಬಿಡ್ತೀನಿ ನಾನು. ಭಾರಿ ಮಕ್ಕಳ್ರಪ್ಪ ಇವರು. ಏ ಇವ್ ಯಾರು ಇಲ್ಲ ಇಲ್ಲ ಇಲ್ಲೇ. ಯಾರು ಹೋಗಿದ್ರು ಕುರ್ಚೆ? ಗೋ ನಾವು ನಡಿಯ, ತಡಿ ಬೇಡ ತಡಿ. ಇಲ್ಲಿ ಯಾವುದೂ ಓಪನ್ ಇಲ್ಲ ಕಾಣತ್ತೆ. ನಡಿಯಪ್ಪ ಯಪ್ಪ ಅವನು ಬೇಡ ಬೇಡ. ಈ ರೂಮಿನ ಸವಾಸನ ಬೇಡ ಅಂತೀನಿ ನಾನು ಸುಮ್ಮನೆ. ಅದಂತೀನಿ ರೂಮಿನ ಸವಾಸನ ಬೇಡ, ನಡಿಲೇಪ್ಪ ಅವನು ಬೆನ್ನು ಹತ್ತು ಸುಳ ಮಗಂದು. ಅದೇ ಕೀ ಸಿಕ್ತಪ್ಪ, ಕೀ ತೆಗಿತೀನಿ ಮೊದಲು ಹೋಗಿ ಬೆನ್ನು ಹತ್ತು ಸುಳ ಮಕ್ಕಳ್ರಪ್ಪ ಇವರು. ಓಕೆ, ಓಕೆ, ರೈಟ್ ಸೈಡ್ ಮತ್ತು ಲೆಫ್ಟ್ ಸೈಡ್ ಮತ್ತು ಹೋಗ್ತಾ ಹೋಗ್ತಾ ಇರ್ತೀನಿ. ಬಾಕ್ಲು ಹೊಡೆದ ಕೆಲಸ ಬಂದಾನೆ ನೋಡಿ, ಬಾಕ್ಲು ಏನೂ ಆಗಿಲ್ಲ, ಆದ್ರೂ ಕೂಡ ಒಳಗೆ ಬಂದ ನೋಡಿ ಹೆಂಗಂದು ಗೊತ್ತಾಗೋದು ನನಗೆ. ನನ್ನ ಭ್ರಮೆ ಇರ್ಬೋದು ಅಂತ ಆತ, ನನ್ನ ಭ್ರಮೆನೇ ಇರ್ಬೋದು ಅದು. Okay, find this file. ಹಾಂ, ನೀನು ಅದ ನೋಡತ್ತೀನಿ, ಮ್ಯಾಗಿಲ್ಲ ಕಲಾಗ ಹೋಗ್ಬೇಕನ್ಸತ್ತೆ. ಓಕೆ, ಯಾರು ಗನ್ ಗಿನ್ ಕೊಡಬೇಕಿಲ್ಲ, ಗನ್ ಗಿನ್ನು ಕೊಟ್ಟಿಲ್ಲ, ಆಗ ಬಂದಾರ. ಹಾಂ, ಇಷ್ಟು ಡ್ಯಾಮೇಜ್ ಮನ್ಯಾಗ ಎಷ್ಟು ದಿನ ಆಯ್ತಿದು ಹಾಸ್ಪಿಟಲ್ ಬಂದಾಗಿ, ಆದರೂ ಕೂಡ ಇಲ್ಲಿ ಹೋಗ್ಬೇಕು ಅದರಲ್ಲ ನೋಡಂತಡಿ. ಅವ್ವ ಎದ್ರ ಬಿಟ್ಟು ನೋಡ ನಡೆ ನಿಮ್ಮ. ಓಕೆ, ಯಾರು ಅಯ್ಯೋ ಏನೋ ಮಾರ್ರೆ ಇಲ್ಲಿ ಬಂದು ತಿನ್ನಾಗೋದತ್ತಲ್ಲ ಅದು. ಅಯ್ಯಯ್ಯಪ್ಪ, ಬೇಡ ಬೇಡ, ಅಲ್ಲಿ ಹೋಗೋದು ಬೇಡ, ಬತ್ ಬೆನ್ನು ಹತ್ಬಿಟ್ರೆ ಮ ಡಿಸ್ಟರ್ಬ್ ಮಾಡಕ್ಕೆ ಹೋಗ್ಬಾರ್ದು ಯಾವತ್ತೂ. ತಿನ್ನೋರಿಗೆ ಡಿಸ್ಟರ್ಬ್ ಮಾಡಿ ನಮ್ಮ ಮಗ ಕೊಳ್ಳ ಹಾಕ್ಬಿಡ್ತಾರ ಆತು. ಯವ್ವ, ಈ ರೂಮಿನ ಸವಾಸನ ಬೇಡ ಅಂತೀನಿ ನಾನು. ರೂಮಿಗೆ ಹೋದಾಗ ಒಂದ್ಸಲ ಏನೇನೋ ಆಗ್ತಾವೆ. ಅಯ್ಯಯ್ಯೋ, ನನಗೆ ತುಪ್ಸಾಕುತ್ತಪ್ಪ ಇದು. ಅವ್ವೋ ನಿಮ್ಮ ನಡಿ, ರೂಮಿಗೆ ಹೋಗ್ಬಾರ್ದು ಒಟ್ಟ ಅವನು. ಹೌದಪ್ಪ, ಇಲ್ಲಿ ಒಂದು ಫೈಲ್ ಇರುತ್ತೆ, ಆ ಫೈಲ್ ನನಗೆ ಸಿಗಬೇಕಿಲ್ಲ, ಎಲ್ಲಿ ಹೋಗ್ಬೇಕು ನಾನು? ಓಕೆ, ಫೈಲೇ ಇಲ್ಲ, ಇದ್ರಾಗ ಇರ್ಬೋದು ಅನ್ಸತ್ತೆ. ಅಲ್ಲೇನೋ ಕತ್ಲ ಕತ್ಲ ಕಾಣಕೋತೈತಿ. ಅಯ್ಯೋ ಇವನು ಅವನು ಅಯ್ಯೋ ಮುಗ್ಳು ಮಾಡಿದ್ಲೇ ನೀವು ನನಗೆ. ಹಲೋ ಹುತ್ತೇರಿ, ಹಲೋ, ಅಯ್ಯೋ ಯಪ್ಪ, ಓಪನ್ ಮಾಡ್ಲೆ ನಿಮ್ಮವ್ರಲೇ. ಹೊರಗಿಂದ ಯಾರ ಬಾಗಿಲು ಹಾಕೊಂಡ್ರಲ್ಲ ಅವನವನು. ಐ ತೆಗಿ ತೆಗಿ ತೆಗಿ, ಹೆಂಗಾರ ಒದ್ದು ಒದ್ದು ಪ್ಯಾಕ ಪ್ಯಾಕ ಒದ್ದು. ಹ್ಞೂ I open ಆತು. ಭಾರಿ ಸಣ್ಣ ಮಕ್ಕಳು ಅಲ್ಲಿ ಯಾರ ಕಾಣಕೋದ್ರನು ಇಲ್ಲ. ಓ ನಾವು ನಾವು ಹೋಗತ್ತಾಡೆ. ಇಲ್ಲೇ ಎಲ್ಲ ಫೈಲ್ ಸಿಗತ್ತೆ ನನಗೆ. ಓಕೆ, ಓ ಸಿಕ್ತಪ್ಪ ಫೈಲ್. ಅಲ್ಲಪ್ಪ, ಎಷ್ಟು ಅವನು ಎಷ್ಟು ವರ್ಷ ಆಯ್ತಿದು ಹಾಸ್ಪಿಟಲ್ ಮಾಡಿ? ಹತ್ತೊಂಬತ್ತು ತೊಂಬತ್ತೆಂಟನಾಗ ಈ game ಓಪನ್ ಆಗೈತಿ. ಆವಾಗ ಹಾಸ್ಪಿಟಲ್ ಹೆಂಗಿತ್ತು, ಹೆಂಗೆ ಆಗೈತೆ ನೋಡಿ ಈಗ. ಓ ನಾವು ನೋಡಿ ಹೋಗೋಣ ಹೋಗ. ಓಕೆ, ನಾವು ಹೊರಗೆ ಬಂದ್ರೆ ಇವೇ ನೀವು ಬೆಂಕಿ ಸುಟ್ಟುದು ಅಲ್ಲ. ಹೌದು, ಹೊರಗೆ ಬಂದ್ಬಿಟ್ಟೆ ನಾನು. ಹೆಂಗೆ ಹೊರಗೆ ಬಂದೆ? ಜಾದು ಐತ್ಲೇ ಇಲ್ಲಿ, ನಡೀಲೇ ನಿಮ್ಮವನು ಹೋದ್ರು ಮೊದಲು ಮಂತ್ರ ಹಾಕತ್ತಾರಪ್ಪ ಯಾರ ಅವನವನು ಇಲ್ಲಿ. ನಾನು ಕಲಾಗ ಹೋದ್ರಪ್ಪ ಅಂದ್ ಮ್ಯಾಗ ಬಂದ್ಬಿಟ್ಟೆ. ಹೆಂಗಪ್ಪ ಇದು, ಹೆಂಗಿದು? ಫೈಲ್ ಅಂತ ಸಿಕ್ತು. ಮೊದಲು ಇಲ್ಲಿಂದ ಪಾಲಾಗ್ಬೇಕು ನಾನು, ಮತ್ತೆ ನನಗೆ ಬೆನ್ನು ಹತ್ತರಿ ಮಾಡಿ. ಓಕೆ, ಹೀರೋನಿ ಕುಂತಲ್ಲ ಗಾಡಿ ಮ್ಯಾಗ, ಬುಲೆಟ್ ಮ್ಯಾಗ ಕುಂತಲ್ಲ ಹೀರೋನಿ, ಆಗದಿ ಮಸ್ತ್ ಕುಂತೀವಿ ಬಿಡ. ಬಾ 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 ಬಿಟ್ರೆ ಎಲ್ಲ ಕೊಡ್ತೀನಿ ನನಗೆ ನೀನು. ಅಯ್ಯೋ ತಡಿ, ಗಾಡಿ ಹಿಂಗೆ ಹತ್ತಬೇಕು ಉಲ್ಟಾ ಹತ್ತಂಗಿಲ್ಲ, ಸೀದಾ ಹತ್ಬೇಕು ಅಂತಲ್ಲ. ಬಾ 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 ಭಾರಿ ಬಿಡಪ್ಪ ಅವನು ನಡಿ. Please wait, I am going ಸ್ವೈ ಸ್ವೈ ಸ್ವೈ. Okay ಅಪ್ಪ, ಮನೆಗೆ ಹೋಗೋಣ, ರಾತ್ರಿ ಆತ ಮಕ್ಕೊಳ, ಮಳೆ ಒಂದು ಬಟ್ ಬಿಟ್ಟೈತಿ, ಎಲ್ಲ ತೊಳಸ್ಕೊಂಡು ಹೋಗಾಕೋತೀವಿ. ಯಪ್ಪೋ ಏ ನಾವು ನಡಿ ಖಾಲಿ ಪ್ಲಾಟ್ ಎದುರ್ಸ್ಕೊಂತ. ಡ್ಯಾಮೇಜ್ ಏನು ಡ್ಯಾಮೇಜ್ ಆತ್ಲೆ ನಿಂದು ನಿನ್ನ ಅವನು. ಹೋಟೆಲ್ ಹೋಟೆಲ್ ಐತೆ ನೋಡಿ, ಊಟ ಗೀಟ ಮಾಡಿ ಹೋಗ್ತೇನೆ ನೋಡು. ದೌದ್ ಹೋಟೆಲ್ ಇರ್ಬೋದಪ್ಪ ಯಪ್ಪ. ಓ ನಡಿ ನಡಿ ಬ್ಯಾಡ ನಡಿ ಮನೆಗೆ ಒಂದು ಸೀರಾ. ಎಸ್ಮೈ ಯಾವ ಸ್ಮೆಲೆ ನಿನ್ನ ಅವನು. ಅವು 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 ಅಯ್ಯೋ, ಊ, ಬಿತ್ತು ಗಾಡಿ ಗಾಡಿ ಬಿತ್ತು. ಅಯ್ಯಪ್ಪೋ ಅಯ್ಯಪ್ಪ ಹೇಳಕ್ಕೆ ಬರೋದು ನಿಮ್ಮವನು, ಎಬ್ಬಿಸ್ರೋ ನಿಮ್ಮವನು. ಓಕೆ ಆ ಅಯ್ಯೋ ಈಗ ಯಾಕೋತ ನಾನು ಎದ್ಬಿಟ್ಟೆ, ಎಲ್ಲಿ ಬಿಡು. ಓಕೆ ಯಾರು ಅವು ಏನಾತು ಮಾರೇ, ಈಗೇನು ಬ್ಲಡ್ ಬಂತು ನನಗೆ? One hundred percentage blood is very interesting. Licence number four, sorry licence number one. Okay ಯಾರು ಹೀರೋನಿ ಬಿದ್ಲ ಚಕ ಚೂರ ಆದ್ಲೇನ ಮುಡ್ಕ ಆದ್ಲೇನ? ಅಯ್ಯೋ ಗಾಡಿನ ಮುರ್ಕೊಂಡು ಹೋಗೈತೆ, ಹೆಂಗೆ ಹೋಗೋ ನಿಮ್ಮ ಮನೆಗೆ ಹೆಂಗೆ ಹೋಗೋಣ ಹೀರೋನಿ? ಅಯ್ಯೋ ಏನೋ ಹಾಕೋತಾರೆ ಆಕೆ ನಡಿ, ಆಕಿಂದ ಐತೆ ಫೋಟೋ. ಅವು ಹೋಗು ಒಳಗೆ ಕುಂದ್ರ ಮಳೆ ಬರಾಕೋತೈತೆ. ಅಯ್ಯೋ ಆಗಲೇ ಮಳೆ ಬರಾಕೋತೈತಿ, ಈಗ ಬರಾಕೋತಿಲ್ಲ. ನಸೀಬ್ ಚಲೋ ಐತೆ ನೋಡಿಯಪ್ಪ. ಅಯ್ಯೋ ಇವ್ನು ಅವನು, ಅಯ್ಯೋ ಗಾಡಿ ಮುರಿದ್ಬಿಟ್ಟೈತಿ. ಅಯ್ಯೋ ಅಲ್ಲಿ ಯಾರ ಬಿದ್ದಾರಲ್ಲೋ ಮಾರ್ರೆ, ನಡಿ ತಡಿ ತಡಿ ಬಂದು ತಡಿ ನಾನು. ಏ ಯಾರಪ್ಪ ನೀನು? ಏ ನಿಮ್ಮ ತಡಿ, ಇಲ್ಲೇ ನಿಂತು ಮಾತಾಡ್ಬೇಡ. ಏ ತಡಿಲೇಪ್ಪ, ಓಡಲೆ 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 ನೀನು, ಇದೆ ಓಡಲೆ ನೀನು. ಏಯ್ ಹಂಗೆ ಮಾಡಬಾರ್ದು. ಓಕೆ ಯಾರು? ಏಯ್ ನಿನ್ನ ನಿನ್ನ ನೋಡಿ ನಿನಗೆ ಮತ್ತೆ ನಾನು ಹೇಳ್ತೀವಲ್ಲ ಇಲ್ಲಿ ಏನಾಗಕೂತೈತೆ ಅನ್ನೋದು, ಇಲ್ಲಿ ಏನಾಗಕೂತೈತೆ ಹೇಳ್ತಿಲ್ಲ ನೀನು. ಏ ನೋಡವಲ್ಲಪ್ಪ ಇವ ಇಲ್ಲೇ ಅವಂಗ. ಹೌದು ಒಳಗೆ ಯಾರ ಆದ್ರ ಅಂತೇಳಿ ಹಾಕೂತಾನ ತಡಿ, ಹೋಗಂತಡಿ ಗನ್ ತೊಗೊಂಡು ಬಂದು ತಡಿ, ನಾನು ಸೂಟ್ ಮಾಡ್ತೀನಿ ಅವಂಗ. ಒಳಗೆ ಯಾರು ಆದಾರ ಅಂತ ಹಾಕೂತಾನ ಇವ. ನಾನು ಒಳಗೆ ಹೋಗಿ ನೋಡ್ತೀನಿ, ನೀನು ಎದ್ರಾಕೋಬೇಡ, ನಾ ಇರೋ ಮಟ್ಟ. ಓಕೆ ಗನ್ ಲೋಡ್ ಮಾಡ್ಕೊ. ಓಕೆ ಅಯ್ಯೋ ಹೌದಲ್ಲಿ ದವ್ ಇದ್ದಂಗೆ ಐತ್ಲಿ, ಆಗಲಲ್ಲಿ ಬಂದಿತ್ಲಿ ಅದೇ ದವ ಅದು. ಅಯ್ಯೋ ಅಲ್ಲಿಂದ ಓಡ್ ಕ್ಯಾಸ್ ಇಲ್ಲಿ ಬಂದೈತ್ಲಿ ಅದು. ಹೊಡಿಲೇ ಮಕ್ಕೋ ನೀನು, ನಿನ್ನ ಮಕ್ಕೋ ನೀನು, ಏನು ಆರಾಮ್ ಜೀವನದಲ್ಲಿ ಏನು ಸತ್ತು ಹೋಗೋದು ಒಂದ. ಅಲ್ಲೇ ಇದು ಬಾಡಿ ಕೋಲ್ತ್ ಬಾಡಿ ಇದು ನಿಂದು. ಅಯ್ಯೋ ಹೋಗಬಿಡ್ತಪ್ಪ, ಮಾಯ ಆಗ್ಬಿಡ್ತು ನೋಡಿ ತಗಡೆ, ಬೇಡ ಬೇಡ ಜೀವನ. ಓಕೆ ಒಳಗಡೆ ಏನೇನು ಸಿಗ್ತಾವೆ? ಬ್ಲಡ್ ಅಂತೂ ಹೋಗಿಲ್ಲ. ಮತ್ತು ಇವಾಗ ನನಗೆ ಬೇಕಾಗೋದು ಎಮೋ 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 ತೊಗೊತೀನಿ ಅಂದ್ರೆ ಬುಲೆಟು. ಅಯ್ಯೋ ಬುಲೆಟು ಫುಲ್ ಐತೇನು, ತೊಗೊಳವಲ್ಲ ಯಾಕೆ? ಅಯ್ಯೋ ಹಾಂ ಹಿಂಗೆ ನೋಡಪ್ಪ, ಐಡಿಯಾ ಭರ್ಜರಿ ಐತಿ. ಓಕೆ ಇದು ಆದಮೇಲೆ ಇವಾಗ ನಾನು ಎಲ್ಲಿ ಹೋಗ್ಬೇಕಂದ್ರೆ, ಓ ಮಾರ್ಕ್ ಕೂಡ ತೋರಿಸ್ತಾನೆ ಇದು. game ಆಡೋದು ಬೇಡ, ಸುಮ್ಮನೆ ಮಾರ್ಕ್ ಹೇಳ್ದಂಗೆ ಹೋಗ್ಬಿಡ, ನಾನು ಮಾತೇನೈತಿ. ಓಕೆ ಅಲ್ಲಿಗೆ ಹೋಗ್ಬೇಕಂತದ್ದೆ ಆಕಿಗೆ ಏನೋ ಆತು, ತಡಿ ಬಾ ತಡಿ ನಾನು. ಅಯ್ಯೋ ನಾನು ಅಯ್ಯೋ ನಾನು ಬ್ಲಡ್ ತೊಗೋಬೇಕಲ್ಲ ನಾನು ಆಕಿಗೆ. ಹೌದಲ್ಲ, ಆಕಿಗೆ ಏನೋ ಬಿದ್ದಾಳ ಆಕಿ, ಅವ್ನು ಏನಾಗೈತೆ ಆಕಿಗೆ, ಬ್ಲಡ್ ತೊಗೊಂಡು ನಾನು ಹೋಗ್ಬೇಕು, ನಾನು ನೆನಪೇ ಇಲ್ಲ, ಸಾರಿ ಬಂದೆ. ಅಯ್ಯಯ್ಯೋ ಲೇಡಿ ಬಂದೆ ನಾನು, ಹೀರೋನಿ ಬಂದೆ, ನಾನು ಹೆಂಡ್ತಿದ್ದಂಗೆ ಅದಕ್ಕೆ ತೊಗೋ ಪಟ್ನೆ ಟೈಮ್ ಹತ್ಲೋ ಆಕಿ ಸತ್ ಸಾಯ್ತಾಳ ಆಕಿ, ಸಾಯ್ತಾಳ ಆಕಿ ಅಷ್ಟೊಂದಾಗ ಹೋಗಿಲ್ಲ ಅಂದ್ರೆ ನಾನು. ಅಯ್ಯೋ ಅವನು ನೆನಪೇ ಇಲ್ಲೇ ನನಗೆ ಆಕಿ ಏನಾಗೈತೆ ಅಂತೇಳಿ ಇವಾಗ ಬಿದ್ದುಬಿಟ್ಟಣ, ಆ ದವಾ ಬಂದುಬಿಡ್ತು, ನೆನಪಾರು ಬಿಟ್ಟೆ ನನಗೆ. ಅಯ್ಯೋ ಮೊದಲು ಹೋಗ್ತೀನಿ ತಡಿ ಆಕಿ ನಾನು ಬ ಮೊದಲ ಹಾಂ ಪ್ಲಾಸ್ಟರ್ ಮಾಡಿ ಅವನು ನಮ್ಮ ದವಾ ಮಾಡ್ದ ಮಾಡಿ ಕ್ಯಾಸ ಆಕಿಂದು ಪೂರ ಮುಗಿಸ ಬಂದ್ಬಿಡ್ತೀನಿ ಅಲ್ಲೇ ರೂಮ್ದಾಗ. ಓಕೆ, ಹಾಂ ತಡಿ ನೋಡ್ತಾ ಇರ ಆಗ. ಏ ತಡಿಯಲ್ಲ ನೀನು. ಅಯ್ಯೋ ಬಿದ್ದ ಬಿಟ್ಟ ಅಲ್ಲೇ ಆಕಿ ಎದ ಬಿದ್ದಿ ನೀನು? ನಾನು ನೋಡೇ ಇಲ್ಲೇ ಆಕಿ ಬಿದ್ದಿದ್ದೆ. ಹಲೋ, ಏ ನಿನ್ನ ಅವ್ನು ಎದ್ದ ಇಲ್ಲೇ. ಅಯ್ಯೋ ನಾ ಹಿಂದೆ ಹೋದ್ರೆ ಹೇಳ್ತಾಳಪ್ಪ ಈಕಿ. ನನ್ನ ಮ್ಯಾಗ ಸಿಟ್ಟೆದ್ದೇನ? ನನ್ನ ಮ್ಯಾಗ ಸಿಟ್ಟೆದ್ದಿ? ಹಂಗೆಲ್ಲ ಸಿಟ್ಟು ಹೇಳ್ಬೇಡ, ನನ್ನ ಕಡೆ ಗನ್ ಐತಿ, ನಾ ಹೋಗಿ ಬರ್ತೀನಿ. ಸ್ವಲ್ಪ ಏನಾರ ಸಿಕ್ತಪ್ಪ ಅಂದ್ರೆ ಗಾಡಿ ಫಿಟ್ ಮಾಡಕ್ಕೆ ಒಂದು ನಟ್ ಗಿಟ್ ನಟ್ ಬೋಟು ಗಿಟ್ ಬೋಟ್ ತೊಗೊಂಬರ್ತೀನಿ. ಇನ್ನೂ ಹಿಂಗೆ ಹಿಂಗೆ ಮಾಡ್ಕೊಂತ ಹೋಗತ್ತಾಳೆ ತಡಿ. ಓಕೆ, ಅಯ್ಯೋ ಏನಿಲ್ಲಪ್ಪ ಗಾಡಿ ರಿಪೇರ್ ಮಾಡ್ಬೇಕು ಈಗ. ನಾನು ಹೆಂಗೆ ರಿಪೇರ್ ಮಾಡ್ಬೇಕನ್ನೋ ಗೊತ್ತಾಗೋಲ್ದು. ಅಲ್ಲಿ ಮನೆ ಅದಾವ ತಡಿ, ಮನ್ಯಾಗ ಹುಡ್ಕಾರ ಬರ್ತೀನಿ. ಯಾರು ಇದ್ರಪ್ಪ ಅಂದ್ರೆ ಅವ್ರ ಕಡೆ ಕೇಳ್ಕೊಂಡು ಬರ್ತೀನಿ. ಏನು ಹ್ಞೂ ಆಕೆ ಇಲ್ಲೇ ಸಾಯ್ಲಿ, ಸತ್ರ ಸಾಯಿ, ನನಗೇನಾಗೋದೈತೆ. ನೋಡಿ ನನ್ನ ಹೆಂಡ್ತಿದ್ದಂಗೆ ಅದ, ಅದು ನನ್ನ ಹೆಂಡ್ತಿ ಅಲ್ಲಕ್ಕಿ ದವಕ್ಕಿ. ಓಕೆ ತಡಿಯಪ್ಪ. I master paint idea ಮಗನೇ. ಓಕೆ, ಏನೋ ಮಿಂಚಾಕೋತೈತಿ, ತೊಗೊಳೋಣ ಹೋಗಿ. ಓಕೆ, ಯಮೋನ ವಾವ್, ಯಮೋ ಅಂತ ಯಮೋ ಲೋಡಿಂಗ್ ಮಾಡಲಿ ಯಮೋ. ಓಕೆ, ಗಾ ಇಲ್ಲೇ ಏನಾರ ಸಿಗ್ಬೋದು ನನ್ನ ಗಾಡಿ ರಿಮೋ ನನ್ನ ಗಾಡಿ ಬಿಚ್ಚತ್ತಲ್ಲ ರಿಪೋ ರಿಪೇರ್ ಮಾಡೋಕೆ ಏನಾರ ಸಿಗತ್ತ ನಾನು ನೋಡಿದ್ರೆ ಅವ್ವ ಏನು ಇಲ್ಲ ಬಿಡ ನೀನು ನಾವು ನಡಿ ತಗಡೆ. ನನಗೆ ಎತ್ಸಕ್ಕೆ ಇದು ಮಾಡ್ತೀನಿ, ನಾನು ಎದರೋದೇ ಇಲ್ಲ. ಆಗ ಸುಮ್ಮನೆ ಚಿರಾಕೋತೀನಿ. ಅವ್ವಾ ನಾ ಎದರೋದಿಲ್ಲ, ಆಗ ಸುಮ್ಮನೆ ಚಿರಾಕೋತೀನಿ ನಾನು. ತಡೆ ನಿನ್ನ ಮನೆ ಚೆಕ್ ಮಾಡ್ತೀನಿ. ಹ್ಞೂ ಓಕೆ, ಯಾರು ಮನ್ಯಾಗ ಏನೈತಿ ನೋಡ್ತೀನಿ ಮೊದಲು. ಮನ್ಯಾಗ ಏನೂ ಇಲ್ಲ. ಎಲ್ಲಿ ಅದು ಆವಾಜ್? ಮ್ಯಾಗ ಮ್ಯಾಗ ಏನೋ ಆವಾಜ್ ಬಂತು, going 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 ಅಂತ ಅಲ್ಲಿ ನೋಡ್ತೀನಿ. ಅವ್ವ ಏನೋ ಪಡ್ ಅಂತ ಆವಾಜ್ ಬಂತಲ್ಲಿ ಕೆಳಗಿಂದ. ತಡಿ ನೋಡೋಣ ತಡಿ, ಕೆಳಗೆ ಏನಾಯ್ತನ. ಪಡ್ ಅಂತ ಆವಾಜ್ ಬಂತು. ಪಡ್ ಅಂದ್ರೆ ಪಡ್, ಕಡಲ ಕಡ ಕಡಲ ಕಡಲ. ಏನೂ ಇಲ್ಲ ನೋಡಪ್ಪ ಇಲ್ಲಿ. ಏಯ್ ನಾವು ಯಾರ್ಲೇವ ಆವಾಜ್ ಮಾಡೋಣ? ಅವನು ಅವನು ಏನೋ ಗಾರ ಗಾರ ಆವಾಜ್. ಏ ಓ ಏ ಅವ್ನು ತಡಿ, ಏ ನಿನ್ನವ್ನು ಏ ನಿನ್ನವ್ನು ತಡಿ, ನನಗೆ ಬಡಿಬೇಡ. ಅಲ್ಲೇ ನೀ ಹಿಂದೆ ಹೋಗೋದು ಬಿಟ್ಟು ಅವ್ನು ಮುಂದೆ ಹೋಗಿ ಏನು ಚಕ್ಕ ಚೂರ ಮಾಡ್ತಿಲ್ಲ ಮಗನ, ನಗ್ತೀನಿ ಅನ್ನೋದು ಹೋಗಿ. ಹಂಗೇನಿಲ್ಲ, ಅವನು ಸ್ವಲ್ಪ ಕಂಪ್ಯೂಷನ್ ಆತು ಬಾ ನನಗೂ. ಹ್ಞೂ ಏನಪ್ಪ ಇದ್ರಾಗ ಏನೈತಿ? ಅಯ್ಯೋ ಇವನು ಇದ್ರಾಗ ಇರ್ಬೋದ್ಲೇ ಅದು ಒಂದು ಹೆಸರು ಮಟ್ಟ ನೋಡೋಣ ತಡಿ. ಹಂಗಂದ್ರೆ ಲಾಕ್ ಐತಂದ್ರೆ ಅದ್ರಾಗ ಏನೋ ಇರ್ಬೋದಲ್ಲ ಅಂತ ನಾ ಅಂತೀನಿ. ಬ್ಲಡ್ ಅಂದ್ರೆ ಹೋಗಿಲ್ಲ, ನಾನು ಆಗದಿ ಬದಮಾಸ್ ಬ್ಯಾಡ್ಯ. ಓಕೆ, ಯಾರು ಹೋಗ್ಬೇಕು ಜಾಗದಲ್ಲಿ ಹೋಗೋದು ಬಿಟ್ಟು ಹೋಲಾರ ಜಾಗದಲ್ಲಿ ಹೋಗ್ತಾ ಇದ್ದೀನಿ ನಾನು. ತಡಿ, ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಲ್ಲಿ ಏನೈತಂತೆ. ಅಯ್ಯೋ ಇವನು ಅವ್ನು ಬಿತ್ತಲೇ ಅದು ಓಡಲೇ ನೀನು ಅವ್ನು ಏನೋ ಬೀಳಾಕ ಕೂತಲ್ಲೇ. ಯಾಗೋ ಅವನು ಎಂಥದು ಮಾರೇ, ಏನೋ ಬೆಳಕು ಕೂತಾವ, ಏನೇನೋ ಆಗಾಕ ಕೂತೈತೆ, ನನಗೂ ಗೊತ್ತಾಗೋದು. ಆದರೂ ಕೂಡ ನಾನು ಇಲ್ಲಿ ಬಂದೀನಿ ಅಂತೇಳಿ ಯಾರೂ ಹಾಕೋಬೇಡ್ರಿ. ಓಕೆ, ಹಾಂ ಯಾರ ಮಾತಾಡಕ್ಕೆ ಕೂತಾರಲ್ಲಪ್ಪ ಇಲ್ಲಿ. ಅಯ್ಯೋ ಇವನು ಇದು ಆಗೈತಲ್ಲೇ. ಓಕೆ, ಯಾರು ಎಲ್ಲಿ ಹೋಗ್ಬೇಕೀಗ? ಇವನು ಹಿಂಗತೆ ಆದ್ರೆ ಹೆಂಗೆ ಮಾಡ್ಬೇಕಪ್ಪ ಅಂತೀನಿ ನಾನು ಗೇಮ.
ತಡಿಯಪ್ಪ. ಓ ಏನೋ ಬಿದ್ದೈತೆ ನೋಡ್ಲಿ ಅಲ್ಲಿ. ಏ ಅಲ್ಲೇ ಬ್ಲಡ್ ಅದಾಗ ನೋಡ್ಕೊಂಬಂದೇವಲ್ಲ. ಈ ರೂಮ್ ಒಂದು ನೋಡ್ಕೊಂಬರ ತಡಿಲಪ್ಪ, ಅಲ್ಲೇನು ಓಪನ್ ಆಗೋಲ್ದು ಏನು. ತಡಿ ತಡಿ ತಡಿ, ಇಲ್ಲೇನು ಕಾಣಬಹುದು, ಇಲ್ಲೇನು ಕಾಣಬಹುದು. ಓ ಇಲ್ಲೇನಾಯ್ತು ನೋಡಲ್ಲ ಏ ಮಗನ. ಹೂವ ಈಗ ನೀನು ಅವನು ನಾನು ಎದ್ರಂಗಿಲ್ಲ, ನಾನು ಸುಮ್ಮನೆ ಸುಮ್ಮನೆ ಚೇರಾಕೋತೀನಿ. ನೀನು ಅವ್ನು ಹೋಗತ್ತಾರೆ ಗೊಂಬೆ ಇಟ್ಟರೆ ಎದರ್ತೀನಿ ನಾನು. ದವ್ವ ಇದ್ರೆ ಎದರಿದ್ರೆ ಗೊಂಬೆ ಇಟ್ಟರೆ ಎದರ್ತೀನಿ ಅಂತ ನಾನು. ಯಾನ್ ಮಗ ಯಾನು ಕುಂಡಿ ಕಾಣತೈತೆ ನೋಡಿ ನಿನ್ನ ಅವನು ಪಡ್ ಅಂತ ಹೊಡೆದ್ಬಿಡ್ತೀನಿ ಕುಂಡಿಗೆ ಒಂದು. ಓಕೆ, ಏ ಫೋನ್ ಬಂತಲ್ಲೇ, ನಾನು ಮ್ಯಾಗ ಬರಾಕೋತೀನಿ ತಡಿ. ಯಾವುದೋ ಫೋನ್ ಬಂತ ತಡಿ, ಇಲ್ಲಿ ನೋಡ್ತೀನಿ. ವಾವ್, ಏ ಎದರೋದಿಲ್ಲ ನಾನು, ನಾ ಎದಕ್ಕೆ ಎದರ್ಲಿ? ನಾನು ಫೋನ್ ಬಂದೈತೆ ಎತ್ತಕ್ಕೆ ಬಂದೆ ನಾನು ಸುಮ್ಮನೆ. ಓಕೆ ಯಾರು ಏನಾಯ್ತಪ್ಪ ಇಲ್ಲಿ? ಓ ಯಮ ಐತಲ್ಲ, ಯಮ ತೊಗೋಬೇಕು ಮೊದಲು. ಯಮ ಇದ್ರೆ ಮತ್ತೆ ಯಮನೂ ಬರ್ತಾನೆ, ಯಮ ಯಮ ಬರ್ತಾನೆ, ಯಮ ಇದ್ರೆ ಯಮ ಬರ್ತಾನೆ. ಹ್ಞೂ ನೋಡ್ಬೇಕಾದ್ರೆ ಹೊರಗೆ ಹೋದಾಗ ತೋರಿಸ್ತೀನಿ ನಾನು ಬೇಕಾದ್ರೆ. ಯಾರ ಅವ್ವ ಅಗ್ಗೋ ಅವನು ಹೊಡಿಲಿ ಅವಂಗ. ಏ ಏನು ಇದು ಮುಖದಾಗ ಏನು ಹಾಕೊಂಬಂದ ಅಲ್ಲೇವ ಲೇ, ಇವು ಪ್ರಾಣಿ ಅವು ಅವು ಇವು ಇವು ಹೊಡಿಲೇ ನಿನ್ನವನು ಹಾಕಿದ್ ನನಗೆ. ಯವ್ವ ಸತ್ತು ಹೋಗಿದ್ಲೇ ನಾನು. ಇವು ಎಲ್ಲಿದ್ದ ಬರ್ತಾವಲೇ ಅವನು ಆಗಲ್ಲ ನೋಡಿದ್ರೆ ಇದ್ದಿಲ್ಲಪ್ಪ ಇವ. ಹಿಂಗೆ ಬಂದ್ಬಿಟ್ರಪ್ಪ ಅವನು ಅವನು ಅಗ್ದಮ್ ಇವನು ಅವನು ಹಡ. ತಡಿ ತಡಿ, ಬ್ಲಡ್ ಅಂತೂ ಹೋಗಿಲ್ಲ, ನಾವು ಅಗದಿ ಸಖತ್ ಗೇಮ್ ಆಡ್ತಾಯಿದ್ದೀವಿ. ಏ ಬಟ್ ಬ್ಲಡ್ ಓಡಾಡ್ದಾಗ ಗೇಮು ಮತ್ತು ಎಮೋವನ್ನು ಯೂಸ್ ಮಾಡ್ಕೊತ ಎಮೋ ಕಳ್ಸಾಕ್ತೀವಿ ಒಬ್ಬೊಬ್ರಿಗೆ. ಓಕೆ, ಏನು ಡೈಲಾಗ್ ಹೊಡಿತೀನಿ ನಾನು. ಗೇಮು ಸಖತ್ ಆಡ್ತಾಯಿದ್ದೀವಿ, ಎಮೋ ಹೊಡ್ತಾ ಹೊಡಿತಾ ಎಮಳಕ್ಕೆ ಕಳಿಸ್ತಾ ಇದ್ದೀವಿ. ಏ ಇದು ಏನಪ್ಪ ಯಾರಿಗೆ ಬೇಕಾಗಿದೆ ಸೂಟ್ ಔಟು? ನಿನ್ನ ಇಲ್ಲಿಂದ game ಯಾಕಡೆ ಆಗ್ಬೇಕು ನಾನು ಅಂತೀನಿ. ಇವರು ನನಗೆ ಜನ್ಮ ಹೊಡ್ಯಾಕೋತಾರಲ್ಲಪ್ಪ. ಓಕೆ, ಮತ್ತೇನೈತಪ್ಪ ಇಲ್ಲಿ? ಅಯ್ಯೋ ಇವನು ಮನೆ ಬೀಳತ್ತೆ ಏನ್ಲೇಪ್ಪ ಇದು, ಮನೆ ಬೀಳಂಗೈತಪ್ಪ ಇದು. ಏನೋ ಗುಡ್ರು ಗುಡ್ರು, ಅಯ್ಯೋ ಮನೆ ಬೀಳತ್ಲೇ ಇದು, ಹೊರ ನೋಡಿ ಮೊದಲು. ಇಲ್ಲೇ ತಡಿಲೇ, ಮತ್ತೆ ಇಲ್ಲೇನಾದ್ರು ಸಿಕ್ಕರ ನನಗೆ ಯಮೋ ಗೇಮೋ ಅದ ನೋಡತ್ತಿದ್ರಿ ನಾನು. ಓಕೆ, ಏ ಎಲ್ಲೇ ಉಂಟು ಮಾರಾಯ, ಏನೂ ಉಂಟು ಇಲ್ಲಪ್ಪ. ತಡಿ ತಡಿ, ಕೆಳಗಡೆ ಹೋಗ್ತೀನಿ ನಾನು. ಓಕೆ, ಯಾರು ಏನೂ ಕಾಣವಲ್ದು. ಏನೋ ಮಾರಾಯ, ಎಲ್ಲೆಲ್ಲ ಹೋಗಿ ಬಂದೆ ನಾನು, ಏನೂ ಸಿಗ್ತಾ ಇಲ್ಲ. ಮನೆಯಲ್ಲಿಯೂ ಯಾರೂ ಇಲ್ಲ. ಅಲೋ, ಯಾರು ಇದ್ರ ಮನೆಯಲ್ಲಿ? ಯಾರೂ ಉಂಟು ಇಲ್ಲ ಮಾರಯ್ಯ. ಮ್ಯಾಗ ಏನು ರೈತನ? ಅರೇ ಮಾರಾಯ, ಇಲ್ಲಿ ಯಾರು ಮಕ್ಕೊಂದೇ ಇಲ್ಲ. ಯಾರ ಆವಾಜ್ ಮಾಡಾಕೋತ ತಡಿಯಪ್ಪ, ಕೆಳಗಡೆ ಯಾರ ಆವಾಜ್ ಮಾಡಾಕೋತದ್ರಿ ಈಗ. ಯಾರವರು ಆವಾಜ್ ಮಾಡಿದ್ದು? ಹಾಂ, ಯಾರ ಆವಾಜ್ ಮಾಡಿದ್ರಲ್ಲ? ಏಯ್ ಯಾರ್ಲೇವ, ಯಾರ ಆವಾಜ್ ಮಾಡಿದ್ರಪ್ಪ ಅವನು? ಮಂಗ್ಯ ಮಕ್ಕಳಿದ್ದಂಗೆ ಅದಾರ ಇವ್ರು. ಯಾರ ಆವಾಜ್ ಮಾಡಿದ್ರು ನನಗೆ? ಏಯ್ ಆವಾಜ್ ಮಾಡಬಾರ್ದು. ಯಾರು ಅವರು ಆವಾಜ್ ಮಾಡಿದ್ದು?
ನಾವು ಯಾರ ಆವಾಜ್ ಮಾಡಿದ್ರಪ್ಪ ಇಲ್ಲಿ? ಹಾಂ ನಡೀಲಿ ಮೊದಲು. ಇಲ್ಲೇನೋ ಬಿದ್ದಿತ್ತಲ್ಲ ಆಗಲೇ, ಅದು ಬೀಳಂತೇಳಿ ಸುಮ್ಮನೆ ಹೋದ್ ನಾನು. ಅದು ಹಿಂಗೆ ಹಿಂಗೆ ನಡ್ಕೊಂಬಂದ ನಾಯಮ್ಮ ನಡಿ ಗಾಡಿ ಓಪನ್ ಆಗ ಒಳಗಡೋಣ. ಓಕೆ, ಏನಲ್ಲಪ್ಪ ಇದು? ಇಲ್ಲೂ ಏನಿಲ್ಲ, ಇಲ್ಲೂ ಏನಿಲ್ಲ, ಇಲ್ಲೂ ಏನಿಲ್ಲ. ನಾವು ಎದಕ್ಕೆ ಮಾಡ್ಯಾರ ಮನೆ, ಎದಕ್ಕೆ ಮಾಡ್ಯಾರ ಅದು? ಅಯ್ಯೋ ಹಾಂ ಇಲ್ಲೇನಾಯ್ತು ನೋಡಿ, ಓಪನ್ ಮಾಡಬೇಕಿದು. ಅಯ್ಯೋ ಓಪನ್ ಆಗ್ತಾ ಇಲ್ಲಪ್ಪ. ಅಯ್ಯೋ ನೋನು ಆರಾಮ ಆರಾಮ ನೋಡ, ನೀ ಆರಾಮ ನಿಮ್ಮ ನೋಡಿ ತಡೀಲಿ. ಏನು ಬಿಚ್ಚಕ್ಕೆ ಸಿಗತ್ತ ನಾನು ಹುಡುಕಾಕೋತೀನಿ, ಏನು ಬಿಚ್ಚಕ್ಕೆ ಸಿಗೋದು. ಕ್ಲಿಪ್ ಸಿಕ್ಕೈತಿ. ಯವ್ವ ಏನೋ ಆತಪ್ಪ, ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ. ನಾವು ಹುಚ್ಚಿದ್ದಂಗೆ ಅದೇ, ಹೆದರೋಂಗಿಲ್ಲ. ಓಕೆ, ಇದು ಬಿಚ್ಚಾಕೆ ನಾನು ಎಲ್ಲಿ ಹೋಗ್ಬೇಕು ಇವಾಗ? ತಡೆಯ ನೀನು ಏನೋ ಕಾವು ಕಾವು ಅನ್ನಕೋತೈತಿ. ಅಯ್ಯೋ ಅಯ್ಯ ಏನಪ್ಪ ಇದು? ಮತ್ತೆ ಏನಾರ ಮಿಸ್ಟೇಕ್ ಮಾಡಿ ಏನು ನೋಡಿ. ಯಾಕಂದ್ರೆ ನಾವು ಓಪನ್ ಮಾಡ್ಬೇಕಂದ್ರೆ ನಾನು ಏನು ಮಾಡ್ಬೇಕಂದ್ರೆ ಇವಾಗ ಚಾವಿನ ತೊಗೊಂಬರ್ಬೇಕು. ಆ ಚಾವಿ ಎಲ್ಲಿ ಹಾಕೊಂಡಿದೆ ಅನ್ನೋದು ನೋಡ್ತಾ ಇದ್ದೀನಿ ಬನ್ನಿ ಹಾಗಾದರೆ. ಓಕೆ, ಅದು ಬಾಕ್ಲ ನನಗೆ ಸಿಗ್ತಾ ಇಲ್ಲ ಅಂತೆಲ್ಲಲ್ಲ, ಬಾಕ್ಲ ಸಿಕ್ಕಿದೆ, ಅದು ಚಾವಿನ ನನಗೆ ಸಿಗ್ತಾ ಇಲ್ಲ ಅಂತೇಳಿ ನಾನು ವಿಚಾರ ಮಾಡ್ತಿದ್ದೆ. ನಾನು ಇಲ್ಲಿ ಬಂದು ಎದರ ಕ್ಯಾಸ್ ಮತ್ತೆ ಹೋದೆ ನೋಡಿ, ಅಲ್ಲೇ ಮಿಸ್ಟೇಕ್ ಆಯಿತು. ಇವಾಗ ನನಗೆ ಚಾವಿ ಸಿಕ್ಕಿದೆ ನೋಡಿ. ಅವಾ I I O ಕ್ಯಾ ಬಾತೆ ರೇ. ಓಕೆ, ಇದ್ರಾಗ ಏನಿದೆ? ಓ ಬಾಂಬ್ ಇದೆ ನೋಡು. ಮತ್ತು ಬಾಂಬ್ ಇಟ್ಟಾರ ನೋಡು, ಮತ್ತು ಬಾಂಬ್ ಇಟ್ಟರೆ ಬ್ಲಾಸ್ಟ್ ಆಗತ್ತೆ. ಬೇಡ ಬೇಡ ನಡೆಯಂಗಂದ್ರೆ ಓಡೋಗೋಣ. ಎಂಥದ್ದು ಮಾರಯ್ಯ. ಓಕೆ, ಯಮೋ ಸಿಕ್ಕಿದೆ. ಮತ್ತು ಯಮೋಯಿಂದ ನಾವು ಗ್ಯಾಮೋ ಆಗಿದ್ದೀವಿ. ಬನ್ನಿ ಹಾಗಾದರೆ ಹೋಗ್ತಾ ಇದ್ದೀವಿ ನಮ್ಮ ಮಿಂಚು ಮಿಂಚು ಡೋರಿನಲ್ಲಿ. ಓ ಯವ್ವ ದವ್ವ ಯಾಂತೋಮೆಟಿಕ್ ಬಂತಲ್ಲೋ ಮರ ಇದು ದವ್ವ. ಏ ಬರಬೇಡ ಮುಂದೆ, ಬರಬೇಡ ಅಂದ್ಯಾ, ಬರಬೇಡ ಅಂದ್ಯಾ, ಬರಬೇಡ ಅಂತೀನಿ, ಅವನು ಬರಬೇಡ ಅಂತೀನಿ ಮುಂದೆ ಮತ್ತೆ ಮುಂದೆ ಬರ್ತೀರ. ಜಾಂಬಿ ನೀನ ಜೋಂಬಿ ಮಾಯಾಗ ನಡಿ ಚೂಮಂದಾಗ ಛೂ ಮಾಯ ಆಯ್ತಲ್ಲ. ಹ್ಞೂ ಹ್ಞೂ ಓಕೆ, ಈ ಡೋರನ್ನು ನಾವು ಕೊಳು ಕಲಾಂ ಕುಲುಂ ಕುಲಂ. ಅಯ್ಯೋ ಓಕೆ, ಅಲ್ಲೇನೋ ಮಿಂಚಾಕೋತಿತ್ತು ಮರೆ. ಅಯ್ಯಪ್ಪ, ಮತ್ತೆ ಒಳಗೆ ಯಾರು ಬಂದರು ಮರೆ? ತಡಿ, ಏನೋ ಮಿಂಚಾಕೋತಿತ್ತು. ಓ ಬಂತು ಮಾರೆ, ನಡಿ ಹೆಂಗಂದ್ರೆ. ವಾವ್, ಕೈ ಖತರ್ನಾಟಕ ಬಂತು. ಅಲ್ಲಿ ಒಂದು ಏನಪ್ಪ, ಅಲ್ಲಿ ಒಂದು ಬಾಕ್ಸ್ ನೋಡಿದೆ. ಅದು ಬಾಕ್ಸ್ ತೆಗೆಯೋದಕ್ಕೆ ಒಂದು ಚಾವಿ ಸಿಕ್ಕಿದೆ. ಬನ್ನಿ ಹಾಗಾದರೆ. Okay, I am go, I am due, I am Liu, I am bew, I Q, I due, I C. ಆ ಹಾಂ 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 ಕೂಲ್ ಡೌನ್. ದವಾ ಬಂದರೆ ಹೇಳ್ತಾ ಬಿಡ್ತೀನಿ ನೀನು. ಹ್ಞೂ ಕೂಲ್ ಡೌನ್. ನಾನು ನಾ ಹೆದರೋದಿಲ್ಲ. ಅದಕ್ಕೆ ಮತ್ತೆ ಈಗ ಏನಪ್ಪ ಇದು? ಏ ಅದಕ್ಕೆ ನೀನು ನೋಡಿದ್ದೆ ಏನಪ್ಪ ಇದೆ. ಓ ಅದು ಒತ್ತು ಬಿಟ್ರೆ ಜೀವನನ ಚೇಂಜ್ ಆಗ್ಬಿಡ್ತು. ವಾವ್, ಕ್ಯಾ ಬಾತೆ ರೇ. ಏ ಓ ಗನ್ ಬಂತು ಕೈಯಾಗ. ಮುಂದೆ ಹೋಗ್ತಾ ಇದ್ದೀವಿ. ಬನ್ನಿಗಾದ್ರೆ ಏನೂ ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ. ಅಯ್ಯಪ್ಪ, ನಾನು ನಿನ್ನ ಹೆದರ್ತೀನಿ, ಹೆದರೋದಿಲ್ಲ. ನಡೆ ನಿನ್ನ ಅವನು ಗೊಂಬಿ, ಸೆಕ್ಸಿ ಗೊಂಬಿ. ಓ ಇದು ಒಂದು ಬೇಕಾಗಿತ್ತು ನನಗೆ. ಹೊಡಿ. ಅಯ್ಯೋ ಬುಲೆಟ ಇಲ್ಲ. ಅಯ್ಯೋ ವಾ, ಹೊಡಿಬೇಡ ನನಗೆ, ನನಗೆ ಹೊಡಿಬೇಡ. ನಾವು ಮುಂದೆ ಬಾಳ್ಬೇಡ ಅಂತೀನಿ. ನಾವು ಹೇಗಿದು ಒಂದು ಮಾತು ಕೇಳೋದಿಲ್ಲ ಜಾಂಬಿ ನನ್ನ. ಹೆಂಗೆ ಹೋಗ್ಬೇಕು ಇವಾಗ? ಹಿಂಗೆ ಹೋಗ್ಲ ಹಿಂಗೆ ಹೋಗ್ಲ? ಅಯ್ಯೋ ಟೇಲ್ ಮಾಡ್ತೀನಿ ಬರ್ರಿ. ಒನ್ ಟೂ ತ್ರೀ. ಹಾಂ ಹಿಂಗೆ ಹೋಗ್ಬೇಕು ಬಾ. ರಾಡಿ ಓಡಂಗಿಲ್ಲ ಇಲ್ಲೇ ಸಾವಕಾಶ ಹೋಗ್ಬೇಕು ಮುಂದೆ ಅಂದ. ಅವಾಗ ಇವು ಬಂದ್ರೆ ನನಗೆ ಏನಾನೇ ಅಂತ ಬರ್ತೈತಿ. ಅವು ಓಕೆ, ಇದೇನು ಮಾರೇ ಬ್ಲ್ಯಾಸ್ಟ್ ಮಾಡಿಬಿಡ್ತೀನಿ. ಊಟಿ ದಿಸ್. ಅಯ್ಯಯ್ಯೋ ಏನು ಎದುರಿಸ್ತಾರೋ ಮಾರೇ, ನಾ ಎದುರಂಗಿಲ್ಲ ಅಂದ್ರು ಎದುರಿಸ್ತಾರಪ್ಪ ನನಗೆ. ಏಯ್ ಹಾಂ ಗೊತ್ತೈತೆ ನನಗೆ ಏನು ಅನ್ನೋದು. ಆಗ ಸುಮ್ಮನೆ ಏ ಅಂದೆ. ಹ್ಞೂ ಐ ಹ್ಞೂ ಓ ಓಕೆ. ಯಾರು ನನಗೆ ನೋಡ್ತಾವೇನು ಗೊಂಬೆ ಇಲ್ಲಿವರಂತೂ ಬ ಅಯ್ಯೋ ಅಯ್ಯೋ ನಿನ್ನೆ ರಾತ್ರಿ ಬಂದು ನೆತ್ತಾಡಿಸಿ ಹೋಗ್ಯಾರ. ಏನೋ ಆವಾಜ್ ಆತ್ಲೇ ಅಲ್ಲಿ ಒಳಗೆ. ತಡಿ ತಡಿ ತಡಿ. ಅವ್ರೇ ಆ ಬಾ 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 ಬೋ ಬೆಂಕಿ ಹಚ್ಚಿ ಬರ್ತೀನಿ. ಆತನ ಬೆಂಕಿ ತಡಿ, ಒಳಗೆ ಹೋಗಿ ಹಚ್ಚಿ ಬರ್ತೀನಿ. ಓ ಊ ಊ ಹಾಂ ಎಲ್ಲ ಆತ್ಮ ಶಾಂತಿ ಸಿಗಲಿ ಅಂತೇಳಿ ಹಚ್ಚಿದ್ದು ನಾನೀಗ. ಹ್ಞೂ ಏ ಮೊದಲು ಓಡೋಗ್ಲೇ ನೀನು, ನನಗತ್ತಿತ್ತು ಮತ್ತೆ ಬೆಂಕಿ. ಓಡಲೇ ಮಗನ. ಯವ್ವ ಏನಾಗೋತೈತೆ ನನಗೂ. ಅಯ್ಯಪ್ಪ ಎದರೋದಿಲ್ಲ ಅಂದ್ರು ನನಗೆ ಎದುರ್ಸಾಕತ್ತಾರಪ್ಪ ಇವರು. ಕೆಂಪಾತ ಮೂಗು ನಡಿ. ಹ್ಞೂ ಅಲ್ ಅಲಾಕೋತೇನ? ಇಲ್ಲ ಇಲ್ಲ ನಡಿ ಸುಮ್ಮನೆ. ಓಕೆ ಏನು ಏನು ಮಾರ ಇವರು, ನಾನು ಸುಮ್ಮನೆ ಹೋಗಕ್ಕೆ ಕೂತೀನಿ, ನನಗೆ ಎದುರ್ಸಾಕೂತಾರ. ನಾನು ಎದುರಂಗಿಲ್ಲ ಅಂದ್ರೂ ಗೊತ್ತಾ, ನನಗೆ ಎದುರ್ಸಾಕೂತಾರ. ನಾನು ಎದುರೋದಿಲ್ಲ ಬಿಡಪ್ಪ. ಓ ಎಷ್ಟು ಹೇಳಿ ನಾನು ಎದುರಂಗಿಲ್ಲ ಅಂತ ಮತ್ತೆ ನನಗೆ ಎದುರ್ಸಾಕೂತಿಲ್ಲ. ಹಾಂ ಎದುರೋದಿಲ್ಲ ನಾನು. ನೋಡು ಹೆಂಗದಿ ನಾನು ಆಗದಿ ಚುಕು ಚುಕು ಚುಮು ಚುಮು ಚಿನಿ ಚಿನಿ. ಓಕೆ ಯಾರ್ ಹಿಂಗ ಹೋಗೋಣ ಬಾ, ಮತ್ತೆ ಹೋಗೋಣ. ಓಕೆ ಯಾರ್ ಏನೆಲ್ಲ ನನಗೆ ಸಿಗಬೇಕಿತ್ತು. ಅರೆ ಯಾರ್ not open, ಹಿಂಗ್ಯಾಕೆ ಬಂದೆ ನಾನು? ಅರೆ ಬಾಬಾ, ಒಂದು ಫೈಲ್ ಸೆಟ್ ನಾವು ಏನೇನು ಏನೇನು ಕಷ್ಟಪಡಾಕೋತೀವೋ ನಮಗೆ ಗೊತ್ತಿಲ್ಲ. ಓಕೆ ಯಾರ್ ವಾ ಅಲ್ಲ, ನಾನು ಎದುರಂಗಿಲ್ಲ ನನಗೆ ಗೊತ್ತಿದ್ರು ಎದುರ್ಸಾಕೂತಾರೆ ಇವರು. ಯಾರು ಇವರು ಎದುರ್ಸೋರು ನನಗೆ? ದವ್ವ ಮತ್ತೆ ಯಾರು? ಏ ನೀ ಏನ ನೀ ಏನ ಸೂಟ್ ಮಾಡ್ಬಿಡ್ತೀನಿ ನೋಡ, ಕುತ್ತಿಗೆಗೆ ಈಗ ಇರ್ತೀನಿ ಎಲ್ಲ ಬಿಚ್ಚಿ ನಿಂತು ಮತ್ತೆ ಹುಷಾರಿಡು. ಹಾಂ ಅರ್ಬಿನೂ ಕೊಡಲ್ಲ. ಓಕೆ ಯಾರು ಮತ್ತೆ ರಿಟರ್ನ್ ಬರ್ದ್ಯಾ? ಯಾರ ಮಕ್ಕೊಂದಾರ ಇಲ್ಲೇ ತೆಗೆದು ನೋಡ್ಬೇಕಂತೀನಿ, ಬೇಡ ಎದಕ್ಕೆ ಬರುತ್ತೆ ನನಗೆ. ಕೆಟ್ಟ ಬಾಡಿ, ಕೆಟ್ಟ ವಾಸನೆ.
ಓಕೆ, ಏನು ಏನೋ ಮ್ಯಾಜಿಕ್, ಏನೋ ಮ್ಯಾಜಿಕ್ ಐತೆ ಬಿಡಪ್ಪ ಇಲ್ಲಿ. ಅದು ಒತ್ತಿದ್ರಪ್ಪ ಅಂದ್ರೆ ಡಿಮಾನೆಟ್ ಸ್ಲೈನ್ ಸ್ಲೈನ್ ಆಗ್ಬಿಡ್ದು. ಹೋಗೋ ಯಾರ ನಿಂತಾರಲ್ಲ ಇಲ್ಲಿ. ಕೊಡೋ ಒಂದು, ಕೊಡ ಇನ್ನೊಂದು, ಮಕ್ಕೋ ನೀನು. ಏನು ಮಾರಾಯ, ನನಗೆ ಎದುರಿಸ್ತಾರಲ್ಲ. ನಾನು ನನ್ನ ನನ್ನ ಮತ್ತೆ ನಾನು ಸುಮ್ಮನೆ ನಿಂತಿನಿಲ್ಲ, ನನಗೆ ಯಾಕೆ ಸತಾಯಿಸ್ಬೇಕಾಗಲೇ? ಸಾಯೋದಿಲ್ಲ ಇಲ್ಲಪ್ಪ ಇವರು, ಸಾಯೋದಿಲ್ಲ ಇವರು, ನನಗೆ ಬೆನ್ನ ಹತ್ತು ಬಿಡ್ತಾರಪ್ಪ ಬ್ಯಾಂಕಿ ಅವನವನು ಸದಾ ಮಕ್ಕಳು. ಓಪನ್ ಆಗತ್ತೆ ಇಲ್ಲಿ ಈಗ. ನನಗಿದಾ ಬೇಕಾಗಿತ್ತು, ನನಗಿದಾ ಬೇಕಾಗಿತ್ತು ಅಂದ್ರೆ ಇದಾ ಬೇಕಾಗಿತ್ತು. ನೋಡಿ, ಇಷ್ಟೆಲ್ಲ ಆಡಾಕೋತೀವಿ ಗೇಮ್ದಲ್ಲಿ, ನಾವು ಒಂದು ಸಲ ಬ್ಲಡ್ ಕಳ್ಕೊಂಡಿವನ? ಚಾನ್ಸೇ ಇಲ್ಲ. ನೋ ಎನಿವೇ ಗನ್ ಲೋಡ್ ಆಗ್ತಾ ಇಲ್ಲ, ಯಾಕಂದ್ರೆ ಒಂದ ಒಂದು ಬುಲೆಟ್ ಬಾಕಿ ಇದೆ. ಆ ಒಂದು ಬುಲೆಟ್ ಬುಲೆಟ್ ನನ್ನ ಸಲುವಾಗಿ ನಾನು ಹೊಡ್ಕೊಂಡು ಸಾಯ್ತೀನಿ ಈಗ. ಎಂಡು ನೋಡ್ರಿ ಹೇಗಾದ್ರೆ ಬನ್ನಿ, ಯಾಕಂದ್ರೆ ಹೋಗೋಣ ನಮ್ಮ ಗಾಡಿ ರಿಪೇರಿ ಮಾಡೋಕೆ. ಗಾಡಿ ರಿಪೇರಿ ಆಯ್ತಂದ್ರೆ ನಾನು ಇಲ್ಲಿಂದ ಟೂರ್ ಆರು ಬಾಬಾ. ಏನೋ ಜೋಯಿನ್ ಜಾಯಿನ್ ಆಗೋದು ತಪ್ಪಯ್ಯಪ್ಪ, ತಡಿಯಪ್ಪ ಯಪ್ಪ, ಮೊದಲು ಗಾಡಿ ರಿಪೇರಿ ಮಾಡ್ತೀನಿ. ಹಲೋ ಹಾಯ್, ನಾನು ರಿಪೇರಿ ಮಾಡೋದು ಬಾಕ್ಸ್ ತಾನೇ, ಈಗ ರಿಪೇರಿ ಮಾಡ್ತೀನಿ, ಏನು ಚಿಂತೆ ಮಾಡೋಕೆ ಹೋಗ್ಬೇಡ. ಏತೇನು ಹೇಳ್ತ ಬೇಡ, ಮತ್ತೆ ಈಗ ಹೇಳ್ತೀನಿ ಮನೆಗೆ ಹೋಗಿ ಏತಂತ. ಓಕೆ, ಫೈವ್ ನಿಮಿಟಿಂದ ಇದು ನಾವು ತಯಾರು ಮಾಡಬೇಕು ಇವಾಗ. ಮಾಡಬಿಟ್ಟೆ. ಅಯ್ಯೇ ಮ್ಯಾಜಿಕ್ ಐತೆ ಬಿಡಪ್ಪ. ಬಾ ಯವ್ವ, ಕುಂದ್ರ ಬಾ, ಕುಂದ್ರ ಬಾ, ಬಾ ಬಾ ಕುಂದ್ರ ಬಾ, ನಿಮ್ಮ ಅವ್ನು ಲೇ ಕುಂದ್ರ ಬಾ. ನೀನು ಗನ್ ಹೊಡಿತೇನೆ, ಗನ್ ಒಂದ ಬುಲೆಟ್ ಐತಿ ನಿನಗಾಗಿದು ಲಾಸ್ಟಿಗೆ. ಈಕಿಗೆ ಐತಲ್ರಿ, ಈಕಿಗೆ ಐತೆ. ಹೇಳಿದೆ ನಿಮ್ಗೆ ಯಾರಿಗಂತೇಳಿ ಈಕಿಗ ಈಗ ಹೋಗೋಣ. ಆಯ್ತು ಕುಂತಪ್ಪ ಯಪ್ಪ, ನಡಿ ಮನೆಗೆ ಹೋಗೋಣ, ಮನೆಗೆ ಹೋಗೋಣ, ಹೋಗೋಣ ಮನೆಗೆ, ಮನೆಗೆ ಹೋಗೋಣ ಅಂದೆ, ಬನ್ನಿ ಹೋಗೋಣ. ಓಕೆ, ಮೀನ್ ಮೆನು ಕ್ರೆಡಿಟ್ ರೈಟ್ ಯಾವುದು ಬೇಡ, game ಎಂಡ್ ಆಯ್ತು. ಬನ್ನಿ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಗದಿ ಮಸ್ತ್ ಇತ್ತು ಈ ಒಂದು ವಿಡಿಯೋ, ಮತ್ತು ಅಗದಿ ಸ್ವಲ್ಪ ಹೆದರಿಕೆ ಇತ್ತು, ಆದರೂ ಕೂಡ ನಾನು ಹೆದರಿಲ್ಲ. ಹೆದರಿಕೆ ಇತ್ತು ಆದರೂ ಕೂಡ ಹೆದರಿಲ್ಲ. ನೋಡಬೇಕಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿ. ಲಾಸ್ಟ್ ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್.